Sir, ತಮ್ಮ ಹೆಸರು?
ಬಿಲಾಲ್ ಅಹಮದ್.
ಸರ್ ಬಿಲಾಲ್ ಅವರೇ, ಇಲ್ಲಿ the expert men's parlour ಅಂತ ಒಂದು ಬಾರ್ಬರ್ ಶಾಪ್ ಇಟ್ಕೊಂಡಿದ್ದೀರಿ ಗುಂಡ್ಲುಪೇಟೆಯಲ್ಲಿ. ಇದು ಈ ಒಂಥರ ಹೈಟೆಕ್ ಒಂದು ಸೌಲಭ್ಯಗಳು ಭಾಳ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಈ ಮಿರರ್ ಇರ್ಬೋದು ಮತ್ತು ಸ್ಟೀಮ್ಗಳಾಗಿರ್ಬೋದು ಮತ್ತು ಇನ್ನು ಈ ಭಾಳ ಒಂದು ಉತ್ತಮ ರೀತಿಯಲ್ಲಿ ಮತ್ತು ಸ್ವಚ್ಛತೆಗೆ ಕೂಡ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀರಿ, ಭಾಳ ಸ್ವಚ್ಛವಾಗಿದೆ. ಹಾಗಾಗಿ ಗುಂಡ್ಲುಪೇಟೆಯಲ್ಲಿ ಈ ಒಂದು ಬಾರ್ಬರ್ ಶಾಪ್ ಇಡೋದಕ್ಕಿಂತ ಮುಂಚೆ ತಾವು ಎಲ್ಲಿ ಈ ಬಾರ್ಬರ್ ಶಾಪ್ ಇಟ್ಟಿದ್ದೀರಿ?
ಚಾಮರಾಜನಗರ, ಮೈಸೂರು ಬೇಡ.
ಹಾಂ, ಮೈಸೂರು, ಮೈಸೂರಿಲ್ಲ, ಚಾಮರಾಜನಗರ. ಹಾಂ ಸರ್, ಅಲ್ಲಿ ಗ್ರಾಹಕರು ತಮ್ಮನ್ನು ಹೇಗೆ ಈ ಒಂದು ಸೇವೆಗೆ ಗ್ರಾಹಕರು ಯಾವ ರೀತಿ ಸ್ಪಂದಿಸ್ತಾ ಇದ್ರು? ಅಲ್ಲಿ ಗ್ರಾಹಕರು
तुमका तुम्हारा कस्टमर तुमना कैसा बात करता था आपको?
अच्छा।
वहाँ वहाँ बोलो।
ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಕೊಡ್ತಾ ಇದ್ರು. ಸರ್, ಹಾಗಾಗಿ ಇಲ್ಲಿ ಯಾವ್ಯಾವ ರೀತಿ ಸೇವೆಗಳನ್ನು ಕೊಡ್ತಿದ್ರಿ ಗ್ರಾಹಕರಿಗೆ? ಸ್ಟೀಮ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು ಮತ್ತು ಕಟಿಂಗ್, ಶೇವಿಂಗ್ ಮತ್ತು
ಎಲ್ಲ ಎಲ್ಲ बोलो तुम कटिंग
हाँ,
ಎಲ್ಲ ರೀತಿ ಸೌಲಭ್ಯ. ಸರ್, ಹಾಗೆ ಇಲ್ಲಿ
full original facial, face wash है,
ಹಾಂ
Lotus company, hair colour, nice, body massage.
ಹಾಂ ಮತ್ತು body massage, body Massage. ಹಾಂ, ಹಾಗೆ ಸರ್ ಇನ್ನೊಂದು, ಈ ಗುಂಡ್ಲುಪೇಟೆಯಲ್ಲಿ ನೀವು ಇದು ಬಾರ್ಬರ್ ಶಾಪ್ ಓಪನ್ ಮಾಡಿ ಎಷ್ಟು ದಿನಗಳಾಯಿತು?
ये 6 month.
6 month. Sir, 6 ಮಂತಿಂದ ಇಲ್ಲಿ ಗುಂಡ್ಲುಪೇಟೆಯ ಸ್ಥಳೀಕರ ಒಂದು ಗ್ರಾಹಕರ ಒಂದು ಸ್ಪಂದನೆ ಹೇಗಿದೆ? ಒಂದು ರೆಸ್ಪಾನ್ಸ್ ಹೇಗಿದೆ?
रिस्पांस कैसा है यहाँ का कस्टमर का?
ಹಾಂ, ಒಳ್ಳೆ ರೀತಿಯಲ್ಲಿದೆ, ಚೆನ್ನಾಗಿದೆ ಸರ್.
नाइस है, ಚೆನ್ನಾಗಿದೆ.
ಹಾಗೆ ನೋಡಿ ಸ್ನೇಹಿತರೆ, ಇವರು ಬಿಲಾಲ್ ಅಂತ, ಇವರು barber shop the expert men's parlour ಅವರ ಮಾಲೀಕರು. ಹಾಗಾಗಿ ಇಲ್ಲಿ ಗುಂಡ್ಲುಪೇಟೆಯ ಒಂದು ಚಾಮರಾಜನಗರ ರಸ್ತೆಯಲ್ಲಿ ಹೋಗುವಂತಹ ಒಂದು ಎಡಭಾಗದಲ್ಲಿ the expert men's parlour ಅಂತ ಒಂದು ಬಾರ್ಬರ್ ಶಾಪ್ ಇದೆ. ಬಹಳ ಬಂದು ಇಲ್ಲಿ ಕಟಿಂಗ್, ಶೇವಿಂಗ್, ಫೇಸ್ ವಾಶ್ ಮತ್ತು ಬಾಡಿ ಮಸಾಜ್ ಇನ್ನೂ ಅನೇಕ ಸೇವೆಗಳು ಇಲ್ಲಿ ಲಭ್ಯ ಸಿಗುತ್ತೆ. ಹಾಗಾಗಿ ಒಮ್ಮೆ ಭೇಟಿ ಕೊಡಿ. The expert men's parlour ಅಂತಕ್ಕಂಥ ಬಾರ್ಬರ್ ಶಾಪ್ ಬಹಳ ಉತ್ತಮ ರೀತಿಯಲ್ಲಿ ಗ್ರಾಹಕರಿಗೆ ಸ್ಪಂದನೆ ನೀಡ್ತಾ ಇದ್ದಾರೆ. ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ತಾವು ಕೂಡ ಈ ಒಂದು ಸೇವೆನ ಪಡ್ಕೋಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಮನವಿ. ಹಾಗಾಗಿ ಸರ್, ಇಲ್ಲಿ ಸ್ಥಳೀಕರನ್ನ ಒಬ್ಬರನ್ನ ಮಾತಾಡ್ಸೋಣ. ಸರ್ ಜಬ್ಬರ್ ಅವರೇ, ತಾವು ಕೂಡ ಇಲ್ಲಿ ಅವಾಗವಾಗ ವಾರದಲ್ಲಿ ಒಂದಿನ ಎರಡು ದಿನ ಇಲ್ಲಿ ಬಂದು ಶೇವಿಂಗ್ ಮತ್ತು ಕಟಿಂಗನ್ನು ಮಾಡಿಸ್ತಾ ಇರ್ತೀರಿ.
ಹಾಂ, ಹೇಳಿ ಸರ್. ಇದೇ ಆ ತಿಂಗಳು 15 ತಾರೀಕು ಬರ್ತಾರೆ.
ಕಟಿಂಗು ಮತ್ತು ಶೇವಿಂಗನ್ನು ಮಾಡಿಸ್ತಾ ಇದ್ದೀರಿ.
ಹೌದು.
ಈ ಒಂದು ಬಾರ್ಬರ್ ಶಾಪಿನ ಒಂದು ವೈಶಿಷ್ಟ್ಯ ಮತ್ತು ಒಂದು ಸೇವೆಗಳ ಬಗ್ಗೆ ಹೇಳಿ ಸರ್, ಯಾವ ರೀತಿ ಇಲ್ಲಿ ಸೇವೆಗಳನ್ನ ನೀಡ್ತಾ ಇದ್ದಾರೆ?
ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಅನುಕೂಲ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹಾಂ
ನಾವು ಯಾವ ರೀತಿ ಹೇಳ್ತೀವೋ ಆ ರೀತಿ ಮಾಡಿಕೊಡ್ತಾರೆ.
ಹ್ಞೂ
ಮತ್ತು ಕಟಿಂಗ್ ಶೇವಿಂಗ್ಗೆ 120 ರೂಪಾಯಿ ತಗೋತಾರೆ ಚೀಪ್ ಆ್ಯಂಡ್.
ಹಾಂ.
ಹಾಂ, ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ ಸರ್.
ತುಂಬ ಚೆನ್ನಾಗಿ ಮಾಡ್ತಾರೆ. ಅದೇ ಬೇರೆ ಕಡೆ ಎಲ್ಲ ತುಂಬ ಜಾಸ್ತಿ ತಗೋತಿದ್ರೆ ಇಲ್ಲಿ ಕಡಿಮೆ ರೇಟಲ್ಲಿ ಮಾಡಿಕೊಡ್ತಿದ್ದಾರೆ.
ಹಾಂ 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 ಹ್ಞೂ
ಬಹಳ ಉತ್ತಮವಾಗಿದೆ. ಮತ್ತು ಸಾರ್ವಜನಿಕರಿಗೂ ತುಂಬ ಒಳ್ಳೆಯದು.
ಹ್ಞೂ
ಹಳ್ಳಿ ಜನ ಎಲ್ಲ ಇಲ್ಲೇ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
ಮಾಡಿಸ್ಕೋತಾರೆ. ನೋಡಿದೆ ಆಗಲೇ ನೋಡಿದೆ, ರಶ್ ಇದೆ.
ಬೆಳಗ್ಗಿಂದ ತುಂಬ ರಶ್ ಇದೆ.
ಅದಕ್ಕೆ ಸ್ವಲ್ಪ ಅವ್ರನ್ನ ಸ್ವಲ್ಪ ಮಾತಾಡ್ಸೋಕೆ ಸ್ವಲ್ಪ ಬ್ಯುಸಿ ಇತ್ತು.
ಕಸ್ಟಮರ್ಸ್ ಎಲ್ಲ ತುಂಬ ಜನ ಬರ್ತಾ ಇರ್ತಾರೆ.
ಹಾಂ ಹಾಂ,
ಆಮೇಲೆ ಸೌಲಭ್ಯ ಎಲ್ಲ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರೆ ಅಷ್ಟೇ ಇದೆ.
ಚೆನ್ನಾಗಿದೆ ಸರ್. ಹಾಗೆ ಇಲ್ಲಿ ಒಂದು ಚಾಮರಾಜನಗರ ಅಂತಂದರೆ ಒಂದು ಕಲೆಗಳ ತವರೂರು. ಹಾಗಾಗಿ ಇಲ್ಲಿ ವಿವಿಧ ರೀತಿಯ ಗ್ರಾಹಕರು ಬರ್ತಾರೆ. ಒಬ್ಬರು ಸುದೀಪ್ ಕಟಿಂಗ್ ಮಾಡಬೇಕು ಅಂತಾರೆ, ಕೆಲವರು ದರ್ಶನ್ ಕಟಿಂಗ್ ಮಾಡಬೇಕು ಅಂತಾರೆ.
ಹೌದು ಹೌದೌದು,
ಇಲ್ಲಿ ಆ ಥರದ ಒಂದು ಸೌಲಭ್ಯ ಸಿಗುತ್ತಾ?
ಸಿಗುತ್ತೆ ಸರ್, ಸಿಗುತ್ತೆ.
ಸಿಗುತ್ತೆ.
ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ,
ಸಿನಿಮಾ ನಟರ ಒಂದು ಹೇರ್ ಸ್ಟೈಲ್ ಏನಿದೆ ಅದೇ ರೀತಿ ಮಾಡಿಕೊಡ್ತಾರ ಸರ?
ಅದೇ ರೀತಿ ಮಾಡಿಕೊಡ್ತಾರೆ ಸರ್. ಯಾವ ಥರ ಹೇಳ್ತಾರೋ ಆ ಥರ ಮಾಡಿಕೊಡ್ತಾರೆ.
ಹಾಂ ಹಾಂ ಸರ್, ಹಾಗೆ ಈಗಲೂ ಕೂಡ ನೀವು ಏರ್ಗೆ ಒಂದು ಇದು ಮಾಡಿಸ್ಕೊಂಡಿದ್ದೀರಿ, ಏನದು ಅದು?
ಅದೇ ಸ್ಟ್ರೈಟ್ನಿಂಗ್ ಅಂತ ನಾವು ಮಾಡಿಸ್ತಿರೋದು, ಸ್ಟ್ರೈಟು.
ಹಾಂ ಹಾಂ, ಏನು ಅದು, ಏನು ಕೂದಲಿಗೆ ಏನು ಶೈನಿಂಗ್ ಕೊಡುತ್ತೆ?
ಅದೇ ಕೂದಲು ನೇರವಾಗಿರುತ್ತೆ ಸರ್, ಅದು ಆ ಥರ ಸ್ಮೂತಾಗಿರುತ್ತೆ.
ಫುಲ್ ನೇರವಾಗಿರುತ್ತೆ. ಹಾಂ ಹಾಂ, ಸ್ಮೂತಾಗಿರುತ್ತೆ. ತುಂಬ ಧನ್ಯವಾದಗಳು ಜಬರ, ನಮಸ್ಕಾರ.
ಧನ್ಯವಾದ.
निकल लेंगे बाला
लंबा नहीं बाला लंबा है।
यहाँ के बाला यहाँ के।
हमारे उधर सबसे ज़्यादा हो बैंगलोर में ना हो।
यूट्यूब में आन देख ले कैसे लग रहा है, यूट्यूब में आन देख ले।
ಸ್ನೇಹಿತರೆ, ಇಲ್ಲಿ ಒಂದು ಹೈಟೆಕ್ ಆಗಿ ಒಂದು AC ಕೂಡ ಇದೆ ಮತ್ತು ಕರೆಂಟ್ ಹೋದಾಗ ಒಂದು UPS ವ್ಯವಸ್ಥೆನೂ ಕೂಡ ಇದೆ. ಹಾಗೆ ಗ್ರಾಹಕರಿಗೆ ಕಿವಿಗೆ ಕರ್ಣಾನಂದವನ್ನು ಉಂಟು ಮಾಡುವಂತಹ ಒಂದು ಒಳ್ಳೊಳ್ಳೆ ಮ್ಯೂಸಿಕ್ಗಳು ಇದೆ, ಮ್ಯೂಸಿಕ್ ಸಿಸ್ಟಮು ಕೂಡ ಇದೆ. ನೋಡಿ, ಅಲ್ಲಿ ಕಾಣ್ತಾ ಇರ್ಬೋದು, ಅಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇದೆ. ಗ್ರಾಹಕರಿಗೆ ಯಾವುದೇ ರೀತಿಯಲ್ಲಿ ಬೇಜಾರಾಗದ ರೀತಿ ಕಿವಿಗಳಿಗೆ ಫ್ರೀ ಉಚಿತವಾಗಿದೆ ಇಲ್ಲಿ.
ವೈಫೈ.
ಹಾಗಾಗಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನ ತಾವು ಗಮನಿಸ್ತಾ ಇರ್ಬೋದು. ನೋಡಿ, ಎಷ್ಟು ಒಂದು
ये फर्स्ट बात करके करना
ಇಲ್ಲಿ ಈ ಒಂದು ಬಾರ್ಬರ್ ಶಾಪಿನ ಒಂದು ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಸ್ವಚ್ಛತೆಗೆ ಮೊದಲನೇ ಆದ್ಯತೆ.
जो है
ಬೇರೆ ಒಂದು ಬಾರ್ಬರ್ ಶಾಪಲ್ಲಿ ನೋಡಿದಾಗ ಒಂದು ಮಾಮೂಲಿ ಯಾವ್ಯಾವುದೋ ಬಟ್ಟೆಗಳನ್ನ ಹಾಕ್ಬಿಡ್ತಾರೆ.
बार बार नहीं आना, कल आ रहा है बंदा कि नहीं बता रहा।
ಹಾಗಾಗಿ ಅದಕ್ಕೆ ತಕ್ಕಂಥ ಒಂದು ಬಟ್ಟೆಗಳನ್ನು ಹಾಕ್ಬಿಟ್ಟು ಕತ್ತಿಗೆ ಹೋಲಿಸಿದ್ರೆ ಒಂದು ನೀಟಾಗಿರ್ತಕ್ಕಂಥ ಒಂದು ಬಟ್ಟೆಯನ್ನು ಹಾಕಿ, ಒಂದು ಪೇಪರನ್ನು ಹಾಕಿ
ಈ ಬಾರ್ಬರ್ ಶಾಪ್
ಸೇವೆಯನ್ನು ಗ್ರಾಹಕರಿಗೆ ಉತ್ತಮ ರೀತಿಯಲ್ಲಿ ಕೊಡ್ತಾರೆ. ಫೇಸ್ ಸ್ಟೀಮ್ ಮಾಡುವಂತಹ ಒಂದು ಮಿಷಿನ್ನು ಇದು. ಇದು ಹೇರ್ ಸ್ಟೀಮು. ಹೇರ್ಗಳನ್ನು ಅತ್ಯಂತ ಸ್ಮೂತ್ ರೀತಿಯಲ್ಲಿ ಒಳ್ಳೆ ಶೈನಿಂಗ್ ಆಗಿ ಮಾಡಿಕೊಡುವಂತಹ ಈ ಒಂದು ಮಿಷಿನ್ ಇದು, ಹೇರ್ ಮಿಷಿನು. ಮತ್ತು ಇದು ಸ್ಟೀಮ್ ಮಾಡುವಂಥ ಫೇಸ್ ವಾಶ್ ಮಾಡತಕ್ಕಂತಹ ಒಂದು ಸ್ಟೀಮ್ ಮಾಡುವಂತಹ ಒಂದು ಮುಖ, ಈ ಮುಖದಲ್ಲಿ ಕಾಂತಿಯನ್ನು ಹೆಚ್ಚಿಸುವಂತಹ ಒಂದು ಸ್ಟೀಮು ಇದು. ಭಾಳ ಸುಂದರವಾಗಿ ಕಾಣುವಂತಹ ಒಂದು ಮಿಷಿನ್ಗಳನ್ನು ಇಲ್ಲಿ ಅಳವಡಿಸಿದ್ದಾರೆ.